ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ಇಂದಿನ ಪವಾಡದಲ್ಲಿ ಜಪಾನ್ನ ಕಜುಕೋ ಫುಕುಡಾ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಕೆಲವು ತಿಂಗಳ ಹಿಂದೆ ನನ್ನ ಸಂಬಂಧಿಕರೊಬ್ಬರು ಹೂಡಿಕೆ ಜಾಲವೊಂದರಲ್ಲಿ ಮೋಸಕ್ಕೆ ಬಲಿಯಾದರಲ್ಲದೆ ಹತ್ತಾರು ಮಿಲಿಯನ್ ಯೆನ್ಗಳನ್ನು ಕಳೆದುಕೊಂಡರು. ನನ್ನೊಳಗೆ ಪದೇ ಪದೇ ಪರವಾಗಿಲ್ಲ, ಪರವಾಗಿಲ್ಲ ಎಂದು ಹೇಳಿಕೊಳ್ಳುತ್ತಿರುವುದನ್ನು ಕಂಡು ನನಗೇ ಆಶ್ಚರ್ಯವಾಯಿತು. ನನಗೆ ಏನಾಯಿತು ಎಂದು ನಾನು ಆಶ್ಚರ್ಯಗೊಂಡೆ. ಹಣದ ನಷ್ಟಕ್ಕಿಂತ ಹೆಚ್ಚಾಗಿ ನನ್ನ ಸಂಬಂಧಿಯ ಮಾನಸಿಕ ಆರೋಗ್ಯದ ಬಗ್ಗೆ ನನಗೆ ಕಾಳಜಿ ಇತ್ತು. ನಾನು ಹಣದ ಗೀಳನ್ನು ಹೊಂದಿದ್ದೆ, ಆದರೆ ಈಗ ಹಣದ ಗೀಳು ಸಂಪೂರ್ಣವಾಗಿ ಹೊರಟು ಹೋಗಿತ್ತು. ಈ ಘಟನೆಯೊಂದಿಗೆ ನನ್ನ ಜೀವನದಲ್ಲಿ ಯಾವುದು ಹೆಚ್ಚು ಮುಖ್ಯ ಎನ್ನುವುದನ್ನು ನಾನು ಅರಿತುಕೊಂಡೆ. ಅದೇ ಸಮಯದಲ್ಲಿ ನನ್ನೊಳಗೆ ದೊಡ್ಡ ಬದಲಾವಣೆ ಆಗುತ್ತಿರುವುದನ್ನು ನಾನು ಗಮನಿಸಿದೆ. ನನ್ನಲ್ಲಿ ಈಗಲೂ ಅದೇ ಆತಂಕವಿದೆ, ಆದರೆ ಮೊದಲಿಗಿಂತ ಭಿನ್ನವಾಗಿದೆ. ನಾನು ಈಗ ಅದನ್ನು ನೋಡುತ್ತಿದ್ದೇನೆ. ಆಂತರಿಕ ಬದಲಾವಣೆ ಸಂಭವಿಸಿದಾಗಿನಿಂದ ನಾನು ಆಂತರಿಕವಾಗಿ ಶಾಂತವಾಗಿದ್ದೇನೆ. ಚಿಂತೆಯಿಲ್ಲ, ಕ್ಯಾರಿ ಓವರ್ ಇಲ್ಲ. ಮನಸ್ಸು ನಿಶ್ಶಬ್ದವಾಗಿದೆ ಮತ್ತು ಶಾಂತಿ ಮತ್ತು ಸಂತೋಷದಿಂದ ತುಂಬಿದೆ. ನಾನು ದಿನನಿತ್ಯ ನೋಡುವ ಅದೇ ದೃಶ್ಯಾವಳಿಗಳಿಂದ ಮತ್ತು ಜನರೊಂದಿಗಿನ ನನ್ನ ಸಂಪರ್ಕದಿಂದ ನಾನು ಭಾವೋದ್ವೇಗ ಮತ್ತು ಕೃತಜ್ಞತೆಯನ್ನು ಅನುಭವಿಸುತ್ತೇನೆ. ಇಂತಹ ಜೀವನವನ್ನು ಹೊಂದಿರುವುದರಿಂದ ನನ್ನಲ್ಲಿ ಸಂತೋಷ ಉಕ್ಕಿ ಹರಿಯುತ್ತಿದೆ. ಈ ಬೃಹತ್ ಸಾಕ್ಷಾತ್ಕಾರಕ್ಕಾಗಿ ಶ್ರೀ ಪರಂಜ್ಯೋತಿಯವರಿಗೆ ನನ್ನ ಆಳವಾದ ಕೃತಜ್ಞತೆಗಳು ಮತ್ತು ಅಪಾರ.